ಸರ್, ಮೊದಲನೇ ದಿನನೇ ಆಡಿಯನ್ಸ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಸರ್? ಏನಿಲ್ಲ, ಒಂದು ಒಳ್ಳೆ ಪ್ರಯತ್ನಕ್ಕೆ ಯಾವಾಗ್ಲೂ ಜನ ಕೈ ಹಿಡಿತಾರೆ ಅನ್ನೋದಕ್ಕೆ ನಾನು ಮೊದಲನೇ ಶೋ ನೋಡಿದ್ದಾಗಲೇ ಗೊತ್ತಾಯಿತು. ಯಾಕಂದರೆ ಆ ಲೆವೆಲ್ಗೆ ಜನ ಒಂದೊಂದು ಸೀನಿಗೂ ಅಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ. ಎಲ್ಲಿ ಎಲ್ಲಿ ಸಿನಿಮಾ ಸೈಲೆಂಟ್ ಆಗುತ್ತೋ ಅಲ್ಲಿ ಜನನೂ ಸೈಲೆಂಟ್ ಆಗುತ್ತೆ. ನಿಮ್ಗೆ ಅಲ್ಲಿ ಗೊತ್ತಾಗೋದೇನು ಅಂದರೆ ಜನ ಕನೆಕ್ಟ್ ಆಗಿದ್ದಾರೆ ಸಿನಿಮಾಗೆ. ಸೊ ಸಿನಿಮಾ ಹೇಗೆ ಹೋಗ್ತಾ ಇದೆ ಅದೇ ಮುಖಾಂತರ ಅವರು ಕೂಡ ಜರ್ನಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ನಮ್ಮ ಪೆಪ್ಪೆಯಲ್ಲಿ ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅನ್ನೋದು ನಿಮ್ಗೆ ಆಲ್ರೆಡಿ ನೋಡಿರೋದ್ರಿಂದ ನಿಮ್ಗೆ ಗೊತ್ತು. ಸುಮಾರು ಕ್ಯಾರೆಕ್ಟರ್ಗಳಿರೋದ್ರಿಂದ ಎಲ್ಲರ ಒಂಚೂರು ನಾವು ಒಂಚೂರು ಹಂಗೆ ತಿರುಗಿ ಹಿಂಗೆ ತಿರುಗಿ ಏನೋ ಸ್ನೇಹಿತರ ಮಾತಾಡಿ ತಿರುಗಿ ಒಂದು ಸೀನ್ ಹಿಂಗೆ ಜಂಪ್ ಆಗೋಯ್ತು ನಿಮ್ಗೆ ಕಂಟಿನ್ಯೂಟಿ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಆಗಿರೋದ್ರಿಂದ ಒಂದು ಒಳ್ಳೆಯ ಪ್ರಯತ್ನ, ಒಂದು ಒಳ್ಳೆಯ ಕತೆ, ಒಂದು ಒಳ್ಳೆಯ ಪ್ರಯತ್ನ ಮಾಡಿ ಅದಕ್ಕೆ ನಮ್ಮ ಡೈರೆಕ್ಟ್ರಾಗಲಿ ನಾವು ಕಲಾವಿದರೆಲ್ಲ ಜೀವ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇನ್ನೊಂದಷ್ಟು ಜೀವ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರ್ ಕೊಟ್ಟಿದ್ದಾರೆ. ಹ್ಯಾಟ್ಸ್ ಆಫ್ ಟು ಹಿಮ್. ತುಂಬ ಬ್ಯೂಟಿಫುಲ್ಲಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ is outstanding, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಇಷ್ಟು ವರ್ಷ ಆದಮೇಲೆ ಬಂದು ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ದು ಒಂದು ಬೇರೆ ಲೆವೆಲ್ ಫೀಲಿಂಗ್ ಇದೆ, ಅದು ಹೇಳ್ಕೊಳಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ.
ಸರ್? ಆಫ್ಟರ್ ಲಾಂಗ್ ಬ್ಯಾಕ್ ನೀವೊಂದು ಖಡಕ್ ರಾ ಲುಕ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಆಗಿದ್ದೀರಾ. ಸೊ ನಿಮ್ಮ ಪಾತ್ರ ಬಗ್ಗೆ, ಪಾತ್ರದ ಪ್ರಿಪ್ರೇಷನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ
ಪಾತ್ರದ ಪ್ರಿಪ್ರೇಷನ್ ಏನಿಲ್ಲ, ನನಗೆ ಸಿನಿಮಾ ಕಥೆ ಗೊತ್ತಿತ್ತು. ಕತೆ ಗೊತ್ತಿದ್ದಾಗ ಈ ಸಿನಿಮಾ ಪ್ರಾರಂಭ ಆದಮೇಲೆ ಫಸ್ಟ್ ಶೆಡ್ಯೂಲ್ ಮುಗಿಸ್ಕೊಂಡು ಬಂದರು. ಸೊ ಸೆಕೆಂಡ್ ಶೆಡ್ಯೂಲ್ ಟೈಮಲ್ಲಿ ನನಗೆ ಫೋನ್ ಮಾಡಿ ಶ್ರೀಲೇಶ್ ಅವ್ರು ಹೇಳೋರು, ಸರ್ ಆ ಗುಣ ಕ್ಯಾರೆಕ್ಟ್ರು ಗೊತ್ತಲ್ವಾ ಅಂತ. ಹ್ಞೂ ಗೊತ್ತು ಗೊತ್ತು, ಯಾರು ಮಾಡ್ತಾಯಿದ್ದಾರೆ ಏನು ಸರ್, ಅದು ನೀವೇ ಮಾಡಿ ಸರ್ ಅಂತ. ಅವ್ರು ತುಂಬ ಕ್ಯಾಶುವಲಾಗಿ ಮಾತಾಡ್ತಾರೆ. ನಾನಾ ಅಂತ. ಹ್ಞೂ ನೀವೇ ಮಾಡಿ ಸರ್, ಇವಾಗ ಬೇರೆ ಥರ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಅಲ್ಲಿ ಬಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡಿದ್ರು. ಮಾಡಿದಾಗ್ಲೂ ನಾವು ಸಿನಿಮಾ ಶೂಟ್ ಮಾಡಿದಾಗ್ಲೂ ಬಟ್ ಇವಾಗ ಥಿಯೇಟ್ರಲ್ಲಿ ನೋಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಒಂದು ಕಥೆನ ಈ ಥರನೂ ನಾವು ಜನಕ್ಕೆ ಹೇಳ್ಬೋದಾ ಅನ್ನೋದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್ಲು. ಅದ್ರ ಜೊತೆಗೆ ನಾವು ಎಷ್ಟೋ ಸರಿ ಸುಮಾರು ಜನ ಇತ್ತೀಚೆಗೆ ಏನಾಗಿದೆ, ನಮ್ಮ ಕನ್ನಡ ಸಿನಿಮಾ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡ್ತಾರೆ. ನೋಡಿ ಸರ್, ಆ ಸಿನಿಮಾನ ಎಷ್ಟು ನಮ್ಗೆ ಹತ್ರವಾಗಿದೆ ಸಿನಿಮಾ, ಎಲ್ಲೋ ನಮ್ಮ ಪಕ್ಕದ ಮನೇಲಿ ನಡೀತಾ ಇರೋ ಥರ ಸಿನಿಮಾ ಸರ್, ಆ ಥರದ್ದು ಯಾಕೆ ಕನ್ನಡದಲ್ಲಿ ಮಾಡಲ್ಲ ಅಂಥವ್ರು ಎಲ್ಲರಿಗೂ ನಾನು ಹೇಳೋದು ಒಂದೇ, ಬಂದು ಪೆಪೆ ನೋಡಿ. ಯಾಕೆ ನಿಮಗೆ ಕನೆಕ್ಟ್ ಆಗಲ್ಲ, ಯಾಕೆ ಈ ಥರನೂ ರಾ ಸಿನಿಮಾ ಕನ್ನಡದಲ್ಲಿ ಮಾಡ್ತಾರ ಅನ್ನೋದಕ್ಕೆ ಇದೊಂದು ಆನ್ಸರ್ ಅಲ್ವಾ? ನೀವೇ ಹೇಳಿ ಕರೆಕ್ಟ್.
ಸರ್? ಥಿಯೇಟ್ರಿಗೆ ಬರುವಂಥ ಆಡಿಯನ್ಸು ಸಿನಿಮಾ ಬಗ್ಗೆ ಯಾವ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಥಿಯೇಟ್ರಿಗೆ ಬರಬೇಕು?
ಸರ್? ಎಲ್ಲ ಸವಿರುಚಿ ಇದೆ ಸಿನಿಮಾದಲ್ಲಿ, ಎಲ್ಲವೂ ಇದೆ. ಒಂದು ಪ್ರೀತಿ ಇದೆ, ತಾಯಿ ಪ್ರೀತಿ ಇದೆ, ಜೊತೆಗೆ ನಿಮಗೆ ಒಂದು ಫ್ಯಾಮ್ಲಿ ರೈವಲ್ರಿ ಇದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಸೈಲೆನ್ಸ್ ಇದೆ. ಆ ಸೈಲೆನ್ಸು ಮಾತಾಡುತ್ತೆ ಸಿನಿಮಾದಲ್ಲಿ. ಕೊನೆಯಲ್ಲಿ ಈ ಸಿನಿಮಾದಲ್ಲಿ ನೀವು ಎಲ್ಲವನ್ನೂ ನೋಡ್ತೀರಾ, ಎರಡು ವಿಷಯ ನೋಡಲ್ಲ. ಒಂದೇನು ಅಂದರೆ, ಒಂದು ನಿಮಗೆ ಕಮರ್ಷಿಯಲ್ ಸಾಂಗ್ಸ್ ಇಲ್ಲ,
ಹಾಂ ಹಾಂ
ಕಮರ್ಷಿಯಲ್ಲಾಗಿ ಸುಮ್ಮ ಸುಮ್ಮನೆ ಕಾಮಿಡಿ ಹಾಕೋದು, ಸುಮ್ಮ ಸುಮ್ಮನೆ ಫೈಟ್ ಇಡೋದು, ಇದು ಯಾವುದೂ ಇಲ್ಲ. ಒಂದು ತುಂಬ ಸ್ಟ್ರೇಟಾಗಿ ಒಂದು ಕತೆ ಹೇಳ್ಕೊಂಡು ಅದರಲ್ಲೊಂದು ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಕೊಟ್ಟು ಎಲ್ಲಿ ಬೇಕು ಕತೆಗೆ ಬೇಕಾಗಿರೋ ಕಡೆ ಒಂದಷ್ಟು ಫೈಟು, ಒಂದಷ್ಟು ಪಂಚ್ ಡೈಲಾಗ್ಸ್ಗಳು ಇಟ್ಟು ಮಾಡಿರೋಂಥ ಸಿನಿಮಾ. ತುಂಬ ನೇರವಾಗಿ ಮನಸ್ಸಿಗೆ ತಾಗುವಂಥ ಒಂದು cinema. Thank you, thank you, thank you.